ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 42. ಜೀವನೋತ್ಸಾಹ ಬರಿದಾಗಿದ್ದ ಕ್ಷಮಾಳ ಬದುಕಿನಲ್ಲಿ ಅಪರಿಚಿತರ ಆಗಮನ ನವ ಚೈತನ್ಯವನ್ನು ತುಂಬಿತ್ತು. ಸಮುದ್ರ ತೀರದಿಂದ ಸ್ವಲ್ಪವೇ ಅಂತರದಲ್ಲಿದ್ದ ಶ್ರೀಪತಿಗೆ ಕ್ಷಮಾಳ ಮನೆಯನ್ನು ತಲುಪಲು ಹೆಚ್ಚಿನ ಸಮಯವೇನೂ ಬೇಕಾಗಲಿಲ್ಲ. ಇತ್ತ ಅಹಲ್ಯಾದೇವಿಯವರನ್ನು ಕರೆದುಕೊಂಡು ಹೋಗಲು ಅವರ ಹುಡುಗ ಬಂದೇ ಬರುತ್ತಾನೆ ಎಂದು ಮೊದಲೇ ತಿಳಿದಿದ್ದ ಕ್ಷಮ ಶ್ರೀಪತಿಗೂ ಸೇರಿ 2 ಲೋಟ ಚಹಾ ತಯಾರಿಸಿದ್ದಳು. ಕೆಲವು ನಿಮಿಷಗಳಲ್ಲಿಯೇ ಶ್ರೀಪತಿಯ ಆಗಮನವಾಗಿತ್ತು. ತನ್ನ ಶೂ ಕಳಚಿ ಒಳಬಂದ ಶ್ರೀಪತಿ ಮಂಚದ ಮೇಲೆ ಕುಳಿತಿದ್ದ ಅಹಲ್ಯಾದೇವಿಯವರ ಬಳಿ ಬಂದವನು, ಅಮ್ಮ ಏನಾಯಿತು, ಈಗ ಹೇಗಿದ್ದೀರಾ? ಅದಕ್ಕೆ ನಾನು ನಿಮ್ಮೊಟ್ಟಿಗೆ ಬರ್ತೀನಿ ಅಂತ ಹೇಳಿದ್ದು. ನನಗೇನೂ ಆಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನೀನೇ ಕೆಲಸ ಮುಗಿಸ್ಕೊಂಡು ಬಾ ಅಂದ್ರಿ. ನಾನು ಅತ್ತ ಹೋಗ್ತಾ ಇದ್ದಂತೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಿದ್ದೀರಾ ಅನ್ಸುತ್ತೆ. ಚಿಕ್ಕ ಮಕ್ಕಳಂತೆ ಅಹಲ್ಯಾದೇವಿಯವರ ಮಡಿಲಿನಲ್ಲಿ ತಲೆಯಿಟ್ಟು ಬಿಕ್ಕಿದನು. ಅಯ್ಯೋ ಮಗು, 30ಆದರೂ 3 ವರುಷದವನ ಹಾಗೆ ಆಡ್ತೀಯಲ್ಲ, ನನಗೆ ಏನೂ ಆಗಿಲ್ಲ ಅಂತ ಹೇಳ್ತಾನೆ ಇದ್ದೀನಲ್ವಾ? ನಿನ್ನ ಮಾತು ನಿಜ, ಯಾಕೋ ಬೆಳಗ್ಗೆಯಿಂದ ಬಹಳ ಸುಸ್ತಾಗ್ತಾ ಇತ್ತು. ನಿನ್ನ ಜೊತೆಯೇ ಬಂದು ನಮ್ಮ ಗೆಸ್ಟ್ ಹೌಸ್ಗೆ ಹೋಗುವವರೆಗೂ ಕಾರಿನಲ್ಲಾದರೂ ಕೂತ್ಕೊಂಡಿದ್ರೆ ಆಗೋದು. ಸಮುದ್ರ ತೀರದ ಬಳಿ ಇರ್ತೀನಿ ಅಂತ ನಿನ್ನ ಮಾತನ್ನು ಕೇಳದೆ ಹಠ ಮಾಡಿಬಿಟ್ಟೆ. ಇವತ್ತು ಈ ಮಗು ಬರದೇ ಇದ್ದಿದ್ರೆ ಏನಾಗ್ತಿತ್ತೋ ಏನೋ, ಈಕೆ ನನ್ನ ಜೀವ ಉಳಿಸಿದ್ಲು ಎನ್ನುತ್ತಾ ಕೃತಜ್ಞತಾ ಭಾವದಿಂದ ಕ್ಷಮಾಳ ಮುಖ ನೋಡಿದರು. ಕೆಂಪು ಬಣ್ಣದ ಚೂಡಿದಾರವನ್ನು ಧರಿಸಿ ಕೈಯಲ್ಲಿ ಚಹಾ ಹಿಡಿದು ನಿಂತಿದ್ದ ಕ್ಷಮಾಳನ್ನು ಕಂಡೊಡನೆ ಶ್ರೀಪತಿಯ ಮನಸ್ಸು ಹಕ್ಕಿಯಂತೆ ಹಾರಾಡತೊಡಗಿತ್ತು. ನನ್ನ ಕನಸಿನ ಸುಂದರಿ ನಾನು ಅಂದುಕೊಂಡದ್ದಕ್ಕಿಂತ ಚಂದವಿದ್ದಾಳೆ ಮನಸ್ಸಿನಲ್ಲಿಯೇ ಅಂದುಕೊಂಡವನು ಕ್ಷಮಾಳನ್ನು ಬಿಟ್ಟು ಬಿಡದಂತೆ ನೋಡತೊಡಗಿದ್ದನು. ಮಗು ಶ್ರೀಪತಿ, ಏನು ಯೋಚನೆ ಮಾಡ್ತಾ ಇದ್ದೀಯಾ? ಪಾಪ ಆ ಮಗು ಎಷ್ಟು ಹೊತ್ತಿಂದ ಕರೀತಾ ಇದೆ, ಕಿವಿ ಕೇಳದವರ ಹಾಗೆ ಮಾಡ್ತೀಯಲ್ಲ, ಟೀ ತಗೋ. ಅಹಲ್ಯಾದೇವಿಯವರ ಮಾತಿಗೆ ಇಹಕ್ಕೆ ಬಂದ ಶ್ರೀಪತಿ ಚಹಾ ತೆಗೆದುಕೊಂಡು ತುಂಬ thanks ಎಂದನು. Thanks ಯಾವುದಕ್ಕೆ? ಕ್ಷಮಾ ಆಪ್ಯಾಯಮಾನದಿಂದ ಕೇಳಿದಳು. ಅದು ಮೊದಲನೆಯದಾಗಿ ನನ್ನ ಅಮ್ಮನನ್ನು ಕಾಪಾಡಿ ಜೋಪಾನವಾಗಿ ಕರೆದುಕೊಂಡು ಬಂದಿದ್ದಕ್ಕೆ, ಎರಡನೆಯದಾಗಿ ಬಿಸಿ ಬಿಸಿ ಚಹಾ ಕೊಟ್ಟದ್ದಕ್ಕೆ. ಶ್ರೀಪತಿ ಕ್ಷಮಾಳತ್ತ ತುಂಟ ನೋಟ ಬೀರಿದನು. ಪ್ರತಿಯಾಗಿ ಮುಗುಳ್ನಕ್ಕ ಕ್ಷಮ, ನೀವು ನಮ್ಮ ಮನೆಗೆ ಬಂದಿರೋ ಅತಿಥಿಗಳು ಆಗಿದ್ದಾಗ ಇಷ್ಟು ಮಾಡದಿದ್ರೆ ಆಗ್ತದಾ? ಮೊದಲಿನಷ್ಟೇ ನಯವಾಗಿ ಮಾತನಾಡಿದಳು. ಮೊಬೈಲಿನಲ್ಲಿ ಕೇಳಿದ್ದಕ್ಕಿಂತ ಅವಳ ಧ್ವನಿ ಮತ್ತಷ್ಟು ಇಂಪಾಗಿ ಕೇಳಿತು. ನೀವು ಕೋಗಿಲೆಯ ಸಿಸ್ಟರ್ರಾ? ಕೇಳಬೇಕೆಂದುಕೊಂಡವನ ಮಾತು ಮನಸ್ಸಿನಲ್ಲಿಯೇ ಉಳಿಯಿತು. ಚಹಾ ತುಂಬ ಚೆನ್ನಾಗಿದೆ ಎನ್ನುತ್ತಾ ರುಚಿಯಾದ ಶುಂಠಿ ಚಹಾದ ಸ್ವಾದವನ್ನು ಹೀರುತ್ತಾ ಮನೆಯ ಸುತ್ತಲೂ ಕಣ್ಣಾಯಿಸಿದ ಅಹಲ್ಯಾದೇವಿ ಎದುರಿಗಿದ್ದ ಕೋಣೆಯಲ್ಲಿ ಹ್ಯಾಂಗರ್ಗಳಲ್ಲಿ ನೇತು ಹಾಕಿದ್ದ ವಿವಿಧ ಬಗೆಯ ಬಣ್ಣ ಬಣ್ಣದ ವಸ್ತ್ರಗಳನ್ನು ಕಂಡು, ವಾವ್, ಅದ್ಭುತ! ಈ ಬಟ್ಟೆಯ ಡಿಸೈನ್ಗಳು ತುಂಬ ಚೆನ್ನಾಗಿವೆ. ಯಾವ ಅಂಗಡಿಲಿ ಪರ್ಚೇಸ್ ಮಾಡಿದ್ದು? ಕುತೂಹಲದಿಂದ ವಿಚಾರಿಸಿದರು. ಕ್ಷಮಿಸಿ, ಅದು ಅಂಗಡಿಯಲ್ಲಿ ಕೊಂಡುಕೊಂಡದ್ದಲ್ಲ, ನನ್ನ ಮಗಳೇ ತನ್ನ ಕೈಯಾರೆ ಹೊಲಿದದ್ದು, ಶ್ಯಾಮಲ ಹೆಮ್ಮೆಯಿಂದ ಹೇಳಿದರು. ರಿಯಲಿ? ಮಗು, ನಿನಗೆ ಇಷ್ಟು ಒಳ್ಳೆಯ ಡಿಸೈನ್ ಮಾಡೋದಕ್ಕೆ ಬರುತ್ತೆ ಅಂತ ನಿನ್ನನ್ನು ನೋಡಿದರೆ ಗೊತ್ತೇ ಆಗೋದಿಲ್ಲ. ಎಲ್ಲಿದೆ ನಿಮ್ಮ ಟೈಲರಿಂಗ್ ಶಾಪ್? ಸಂತೋಷದಿಂದ ಕಣ್ಣರಳಿಸಿ ಕೇಳಿದರು. ಅಂಗಡಿ ಏನೂ ಇಲ್ಲ, ಹೀಗೆ ಮನೆ ಹತ್ತಿರ ಬಟ್ಟೆ ತಂದು ಕೊಟ್ಟದ್ದನ್ನು ಹೊಲಿದುಕೊಡ್ತೇನೆ ಅಷ್ಟೇ, ಕ್ಷಮಾ ಸಹಜವಾಗಿ ಹೇಳಿದಳು. ಕ್ಷಮಾಳ ಕೈಚಳಕ ಅಹಲ್ಯಾದೇವಿಯವರೊಂದಿಗೆ ಶ್ರೀಪತಿಯನ್ನು ಮಂತ್ರಮುಗ್ಧಗೊಳಿಸಿತ್ತು. ಮಾತನಾಡುತ್ತಲೇ ಕ್ಷಮಾಳ ಮನೆಯ ಸದಸ್ಯರ ಪರಿಚಯ ತಿಳಿದ ಅಹಲ್ಯಾದೇವಿ, ಮಗು, ನಿನ್ನ ತಮ್ಮ ಅಂದ್ಯಲ್ಲ, ಅವನೆಲ್ಲಿ ಕೆಲಸಕ್ಕೆ ಹೋಗಿದ್ದಾನಾ? ಕೆಲವು ವರ್ಷಗಳ ಹಿಂದೆ ಅಪ್ಪ ತೀರ್ಕೊಂಡ್ರು ಅಂದೆ. ಹಾಗಿದ್ದಾಗ ಮನೆಯ ಜವಾಬ್ದಾರಿಯನ್ನು ಯಾರಾದರೂ ಒಬ್ಬರು ಹೊರಲೇಬೇಕಲ್ಲ, ರೂಢಿಯಂತೆ ಹೇಳಿದರು. ನಿಮ್ಮ ಮಾತು ಸತ್ಯ. ಮನೆಯ ಜವಾಬ್ದಾರಿಯನ್ನು ಹೊತ್ತ ಯಜಮಾನರು ತೀರಿಕೊಂಡ್ಮೇಲೆ ನಮ್ಮನ್ನೆಲ್ಲ ಸಾಕ್ತಾ ಇರೋದು ಈ ನನ್ನ ಮಗಳು ಕ್ಷಮಾ. ಮಗ ಇನ್ನೂ ಓದ್ತಾ ಇದ್ದಾನೆ. ಇವಳು ಮೊದಲು ಸ್ಕೂಲ್ ಒಂದರಲ್ಲಿ ಟೀಚರಾಗಿ ಕೆಲಸ ಮಾಡ್ತಾ ಇದ್ಲು. ಈಗ ಬೇರೆ ಕೆಲಸಕ್ಕೆ ಹುಡುಕಾಟ ನಡೆಸ್ತಾ ಇದ್ದಾಳೆ. ಕೆಲಸ ಇಲ್ಲ ಅಂತ ಇವಳೇನು ಕೈಕಟ್ಟಿ ಕೂತ್ಕೊಳ್ಳೋದಿಲ್ಲ. ಮನೆಯಲ್ಲೇ ಹಪ್ಪಳ ಸೆಣ್ಗೆ ಮಾಡಿಕೊಂಡು ಬಿಡುವಿನ ಸಮಯದಲ್ಲಿ ಬಟ್ಟೆಗಳನ್ನು ಹೊಲಿದು ಬಂದ ಹಣದಿಂದ ನಮ್ಮನ್ನೆಲ್ಲ ನೋಡ್ಕೊಳ್ತಾ ಇದ್ದಾಳೆ. ಭಾವುಕತೆಯಿಂದ ಹೇಳುತ್ತಿದ್ದ ಶ್ಯಾಮಲಾರ ಕಣ್ಣುಗಳು ತಮಗೆ ಅರಿವಿಲ್ಲದೆಯೇ ತುಂಬಿದವು. ಕ್ಷಮಾಳ ಬಗೆಗೆ ಅತ್ಯಲ್ಪ ವಿಷಯ ತಿಳಿದು ಅಹಲ್ಯಾದೇವಿಯವರಿಗೆ ಮರುಕ ಉಂಟಾಯಿತು. ಪ್ರಾಯದಲ್ಲಿರುವಾಗ ತಾನೂ ಕೂಡ ಇದೇ ಪರಿಸ್ಥಿತಿಯಲ್ಲಿ ಇದ್ದುದನ್ನು ನೆನೆದು ಅವರ ಕಣ್ಣಂಚು ಒದ್ದೆಯಾಯಿತು. ತಮ್ಮ ಬಲಹೀನತೆಯನ್ನು ಎಲ್ಲರೆದುರು ತೋರ್ಪಡಿಸದೆ ಕರವಸ್ತ್ರದಿಂದ ಕಣ್ಣೊರೆಸಿಕೊಂಡವರು ಒಂದು ಕ್ಷಣ ಏನನ್ನೋ ಯೋಚಿಸಿ, ಕೆಲಸ ಹುಡುಕ್ತಾ ಇದೆಯಾ ಮಗು? ಹಾಗಾದರೆ ನಿನಗೆ ಕೆಲಸ ಸಿಕ್ತು ಅಂದ್ಕೋ ಎಂದು ನಿರ್ವಿಣ್ಣತೆಯಿಂದ ಕ್ಷಮಾಳತ್ತ ಮುಖ ಮಾಡಿದರು. ಅವರ ಮಾತುಗಳನ್ನು ಕೇಳಿ ಕ್ಷಮಾಳನ್ನು ಸೇರಿದಂತೆ ಅಮೃತ ಹಾಗೂ ಶ್ಯಾಮಲಾರಿಗೆ ಆಶ್ಚರ್ಯವಾಗಿತ್ತು. ಎಂತ ಹೇಳ್ತಾ ಇದ್ದೀರಾ? ನಿಮ್ಮ ಮಾತು ನಮಗಾರಿಗೂ ಅರ್ಥವಾಗ್ತಾ ಇಲ್ಲ. ಕ್ಷಮಾಳ ಧ್ವನಿಯಲ್ಲಿ ಕಾತುರತೆ ತುಂಬಿತ್ತು.
ಅಹಲ್ಯಾದೇವಿ ಗಾಂಭೀರ್ಯದಿಂದ ಶ್ರೀಪತಿಯತ್ತ ಮುಖ ಮಾಡಿದರು. ಅವರ ಮುಖಭಾವವನ್ನು ಅರಿತ ಶ್ರೀಪತಿ, ಇವರನ್ನು ಯಾರು ಅಂದ್ಕೊಂಡಿದ್ದೀರಾ? ಇವರು ಅತ್ರಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಯಜಮಾನಿ. ಬೆಂಗಳೂರಿನಲ್ಲಿ ಇರೋದು ಮೇನ್ ಬ್ರಾಂಚ್, ಇಲ್ಲಿ ಇದರ ಸಣ್ಣ ಬ್ರಾಂಚ್ ಇದೆ. ಇವತ್ತು ನಾವು ಅದೇ ಕೆಲಸದ ಮೇಲೆ ಇಲ್ಲಿಗೆ ಬಂದಿರೋದು. ಸಾವಿರಾರು ಜನಗಳಿಗೆ ಕೆಲಸ ಕೊಟ್ಟಿರೋ ಇವರು ತಮ್ಮ ಜೀವವನ್ನು ಉಳಿಸಿದ ನಿಮಗೆ ಕೆಲಸ ಕೊಡೋದಿಲ್ವಾ? ತನ್ನ ಪಾಕೆಟ್ನಿಂದ ಮಂಗಳೂರಿನ ಬ್ರಾಂಚ್ನ ವಿಳಾಸವನ್ನು ತೆಗೆದು ಕ್ಷಮಾಳ ಕೈಗಿಡುತ್ತಾ, ತಗೊಳ್ಳಿ, ಇದೇ ನಮ್ಮ ಆಫೀಸ್ನ ವಿಳಾಸ. ನಾಳೆ ಕಂಪನಿಗೆ ಬಂದರೆ ನಿಮ್ಮ ಕೆಲಸ ಏನು ಅಂತ ಹೇಳ್ತೀನಿ ಎಂದನು. ತಾನು ಕೇಳುತ್ತಿರುವ ವಿಷಯ ಕನಸೋ ನನಸೋ ತಿಳಿಯದೆ ಕ್ಷಮಾ ಕೈಯಲ್ಲಿ ಹಿಡಿದಿದ್ದ ವಿಳಾಸವನ್ನೇ ಬೆಕ್ಕಸ ಬೆರಗಾಗಿ ನೋಡುತ್ತಾ ನಿಂತಳು. ಅವಳನ್ನೇ ದಿಟ್ಟಿಸುತ್ತಿದ್ದ ಅಹಲ್ಯಾದೇವಿ ನಗುತ್ತಾ, ಯಾಕಮ್ಮ, ಇದು ಕನಸಲ್ಲ, ಖಂಡಿತ ನಿನಗೆ ಕೆಲಸ ಸಿಕ್ಕೇ ಸಿಗುತ್ತೆ. ನಾಳೆ ಮರೀದೆ ನಮ್ಮ ಕಚೇರಿಗೆ ಬಾ ಎಂದು ಆಶ್ವಾಸನೆ ನೀಡಿದರು. ಅಮ್ಮ ಕ್ಷಮಿಸಿ, ನೀವು ಅತ್ರಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಓನರ್ ಅಂತ ತಿಳಿದಿರಲಿಲ್ಲ. ನಾನು ನಿಮ್ಮ ಕಂಪನಿಯ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿದ್ದೇನೆ. ನಿಮ್ಮ ಇಂಡಸ್ಟ್ರೀಸ್ನಲ್ಲಿ ಕೆಲಸ ಮಾಡುವವರೆಲ್ಲ ಫ್ಯಾಷನ್ ಡಿಸೈನಿಂಗ್ ಪದವಿ ಪಡೆದಿದ್ದಾರೆ ಅಂತ ಕೇಳಿದ್ದೇನೆ. ಆದರೆ ನನ್ನದು BA complete ಆದದ್ದಷ್ಟೇ. ಅಂತಹ ದೊಡ್ಡ ಜಾಗದಲ್ಲಿ ಕೆಲಸ ಮಾಡುವ ಅರ್ಹತೆ ನನಗಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದು ಅಹಲ್ಯಾದೇವಿಯವರ ಮಾತುಗಳನ್ನು ನಯವಾಗಿ ತಿರಸ್ಕರಿಸಿದಳು. ಅವಳ ಮಾತುಗಳನ್ನು ಕೇಳಿ ಅಹಲ್ಯಾದೇವಿ ಹಾಗೂ ಶ್ರೀಪತಿ ಇಬ್ಬರು ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡು ಜೋರಾಗಿ ನಗಲಾರಂಭಿಸಿದರು. ಅವರ ನಗುವಿಗೆ ಕಾರಣ ತಿಳಿಯದ ಕ್ಷಮ ಅವರನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಿಂತಿರುವಾಗಲೇ, ಮತ್ತಿನ್ನೇನಮ್ಮ, ನಿನ್ನ ಅರ್ಹತೆ ಕಣ್ಣ ಮುಂದೆಯೇ ಕಾಣ್ತಾ ಇರುವಾಗ ನಿನ್ನ ಕ್ವಾಲಿಫಿಕೇಶನ್ ಇಟ್ಕೊಂಡು ಏನು ಮಾಡೋದು ಹೇಳು? ನೀನು ಹೊಲಿದಿರೋ ಬಟ್ಟೆಗಳನ್ನು ನೋಡಿದರೆ ಸಾಕು, ನೀನು ಯಾವ ಫ್ಯಾಷನ್ ಡಿಸೈನರ್ಗಿಂತಲೂ ಕಡಿಮೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನೀನು ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ? ನಾಳೆ ಕಂಪನಿಗೆ ಬರ್ತೀಯಲ್ಲ, ಆಗ ನಿನ್ನ ಕೆಲಸ ಏನು ಅಂತ ನಿನಗೆ ತಿಳಿಯುತ್ತೆ ಎಂದರು. ಯಾರೋ ಏನೋ ಕೇವಲ ಮನೆಗೆ ಕರೆದುಕೊಂಡು ಉಪಚರಿಸಿದ್ದ ಮಾತ್ರಕ್ಕೆ ವಿದ್ಯಾರ್ಹತೆಯನ್ನೂ ಗಮನಿಸದೆ ಕೆಲಸವನ್ನೇ ಕೊಟ್ಟು ಬಿಟ್ಟರಲ್ಲ. ಸಂತೋಷದಿಂದ ಅವಳ ಕಣ್ಣುಗಳು ಕೊಳವಾದವು. ನಿಮ್ಮಿಂದ ಬಹಳ ಉಪಕಾರವಾಯಿತು ಅಮ್ಮ. ಕ್ಷಮಾ ಕೈ ಮುಗಿದು ಕೃತಜ್ಞತೆ ತಿಳಿಸಿದಳು. ಇದರಲ್ಲಿ ಉಪಕಾರ ಏನ್ ಬಂತಮ್ಮ? ಸಹಾಯ ಮಾಡಿದವರಿಗೆ ಮರು ಸಹಾಯ ಮಾಡೋದು ಮನುಷ್ಯತ್ವ ಅಷ್ಟೆ. ಕೈಯಲ್ಲಿದ್ದ ಗಡಿಯಾರವನ್ನೊಮ್ಮೆ ನೋಡಿಕೊಂಡು, ಸರಿ, ನಮಗೆ ಸಮಯ ಆಯಿತು, 8 ಗಂಟೆಗೆ ಒಂದು ವರ್ಚುವಲ್ ಮೀಟಿಂಗ್ ಇದೆ, ನಾವಿನ್ನು ಹೊರಡ್ತೀವಿ ಎಂದು ಕುಳಿತಲ್ಲಿಂದ ಎದ್ದು ನಿಂತ ಅಹಲ್ಯಾದೇವಿ ಶ್ಯಾಮಲಾರ ಕೈಗೆ 5,000 ರೂಗಳನ್ನು ಇಟ್ಟು, ನೋಡಿ, ನೀವು ನನಗೆ ಸಹಾಯ ಮಾಡಿದ್ದಕ್ಕೆ ಈ ಹಣ ಕೊಡ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೋಬೇಡಿ. ನಿಮ್ಮ ಮಗಳು ಗರ್ಭಿಣಿ, ಅವಳ ಆಸ್ಪತ್ರೆಯ ಖರ್ಚಿಗೆ ಆಗುತ್ತೆ, ಇಟ್ಕೊಳ್ಳಿ ಎಂದರು. ಅವರು ಅಷ್ಟು ಹೇಳಿದ ಮೇಲೂ ಹಣವನ್ನು ಹಿಂದಿರುಗಿಸಲು ಕ್ಷಮಾಳಿಗೆ ಮನಸ್ಸು ಬರಲಿಲ್ಲ. ಅವಳು ಅಮ್ಮನ ಮುಖ ನೋಡಿ ಹಿಂದಿರುಗಿಸುವುದು ಬೇಡ ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿದಳು.
ಮೊದಲನೆಯ ಮಗಳು ಮದುವೆಯಾಗದೆ ಮನೆಯಲ್ಲಿ ಇದ್ದರೂ ಎರಡನೆಯ ಮಗಳಿಗೆ ಮದುವೆಯಾಗಿ ಬಾಣಂತನಕ್ಕಾಗಿ ತವರು ಸೇರಿರುವುದು ಅಹಲ್ಯಾದೇವಿಯವರ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದ್ದರೂ ಮತ್ತೊಬ್ಬರ ವೈಯಕ್ತಿಕ ವಿಷಯದಲ್ಲಿ ಮೂಗು ತೂರಿಸುವ ಸ್ವಭಾವದವರು ಆಗಿರದಿದ್ದ ಕಾರಣ ಮನಸ್ಸಿನಲ್ಲಿದ್ದ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕೆನಿಸಲಿಲ್ಲ. ಮೊದಲ ನೋಟದಲ್ಲಿ ಕ್ಷಮಾಳಿಗೆ ಮನಸೋತಿದ್ದ ಶ್ರೀಪತಿ ಮತ್ತೆಂದೂ ಅವಳನ್ನು ನೋಡಲಾಗುವುದಿಲ್ಲವಲ್ಲ ಎಂದು ಪರಿತಪಿಸುತ್ತಿರುವಾಗಲೇ ಅಹಲ್ಯಾದೇವಿಯವರ ಕೃಪೆಯಿಂದ ಪ್ರತಿದಿನವೂ ನೋಡುವಂತಹ ಭಾಗ್ಯ ಸಿಗುವುದೆಂದು ಮನಸ್ಸಿನಲ್ಲಿಯೇ ಸಂಭ್ರಮಪಟ್ಟನು. ಸರಿ, ನಾವಿನ್ನು ಹೊರಡ್ತೀವಿ ಶ್ಯಾಮಲಾ ಅವರೇ. ನಾನು ಮಂಗಳೂರಿನ ಬ್ರಾಂಚಿಗೆ ಬರೋದು ತೀರಾ ಅಪರೂಪ. ಆದರೆ ಇನ್ಮುಂದೆ ಇಲ್ಲಿಗೆ ಬಂದಾಗ ನಿಮ್ಮ ಮನೆಗೆ ತಪ್ಪದೆ ಬರ್ತೀನಿ. ನಿಮ್ಮ ಪರಿಚಯವಾದದ್ದು ಬಹಳ ಸಂತೋಷವಾಯಿತು ಎಂದು ಕ್ಷಮಾಳತ್ತ ಮುಖ ಮಾಡಿದವರು, ಮಗು, ನಾನು ನಿಮ್ಮ ಮನೆಗೆ ಬಂದಾಗಲೆಲ್ಲ ನನಗೊಂದು ಶುಂಠಿ ಚಹಾ ಇರಲೇಬೇಕು ಎಂದು ಪ್ರೀತಿ ತುಂಬಿದ ಅಧಿಕಾರದಿಂದ ಹೇಳಿದಾಗ, ಖಂಡಿತ ಅಮ್ಮ ಎಂದ ಕ್ಷಮ ಮಂದಹಾಸ ಬೀರಿದಳು. ಅವರಿಬ್ಬರು ಮನೆಯವರಿಗೆಲ್ಲ ತಿಳಿಸಿ ಮನೆಯಿಂದ ಹೊರ ನಡೆದರು. ಕ್ಷಮ ಅಹಲ್ಯಾದೇವಿಯವರನ್ನೇ ದಿಟ್ಟಿಸುತ್ತಾ, ಇಷ್ಟೊಂದು ಶ್ರೀಮಂತರಾದರೂ ಎಷ್ಟು ಸರಳ ವ್ಯಕ್ತಿತ್ವ ಎಂದು ಯೋಚಿಸುತ್ತಲೇ ಅವಳ ಕಣ್ಣೋಟ ಶ್ರೀಪತಿಯತ್ತ ಹೊರಳಿತು. ಅಹಲ್ಯಾದೇವಿಯವರ ಕೈ ಹಿಡಿದು ಕಾರಿನೊಳಗೆ ಕುಳ್ಳಿರಿಸುತ್ತಿದ್ದ ಶ್ರೀಪತಿಯನ್ನು ಕಂಡು, ಅಮ್ಮನಿಗೆ ತಕ್ಕನಾದ ಮಗ, ಇವರನ್ನು ನೋಡಿದ್ರೆ ಅಷ್ಟು ದೊಡ್ಡ ಕಂಪನಿಯ ಮಾಲೀಕ ಅಂತ ಅನ್ನಿಸೋದೇ ಇಲ್ಲ ಎಂದುಕೊಂಡು ಅವನತ್ತ ಮೆಚ್ಚುಗೆಯ ನೋಟ ಬೀರಿದಳು. ಅವಳು ತನ್ನನ್ನೇ ದಿಟ್ಟಿಸುತ್ತಿರುವುದನ್ನು ಗಮನಿಸಿದ ಶ್ರೀಪತಿ, ಅರೆ, ನನ್ನ ಹುಡುಗಿ ನನ್ನನ್ನೇ ನೋಡ್ತಾ ಇದ್ದಾಳೆ ಅಂದರೆ ಅವಳಿಗೂ ನನ್ನ ಮೇಲೆ ಮನಸ್ಸಾಗಿರ್ಬೋದಾ? ದೇವ್ರೇ, ನನ್ನ ಊಹೆನ ನಿಜ ಆಗೋ ಹಾಗೆ ಮಾಡಪ್ಪ ಮನಸ್ಸಿನಲ್ಲಿಯೇ ಮಾತನಾಡಿಕೊಂಡವನು ಅವಳತ್ತ ನೋಡಿ ಮಂದಹಾಸ ಬೀರಿದನು. ಪ್ರತಿಯಾಗಿ ನಕ್ಕ ಕ್ಷಮ ಅಹಲ್ಯಾದೇವಿಯವರನ್ನು ಕಂಡು ಕೈ ಬೀಸಿದಳು. ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದ ಶ್ರೀಪತಿ ಮನಸ್ಸಿಲ್ಲದ ಮನಸ್ಸಿನಲ್ಲಿ ತಮ್ಮ ಗೆಸ್ಟ್ ಹೌಸ್ನತ್ತ ಕಾರು ಚಲಾಯಿಸಿದನು. ಅಹಲ್ಯಾದೇವಿಯವರ ಕೃಪೆಯಿಂದ ಕ್ಷಮಾಳ ಸಂಸಾರದಲ್ಲಿನ ಕಷ್ಟಗಳು ಬಗೆಹರಿಯುವುದೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.